ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಯು ಎಸ್ ಹೋದಾಗ್ಲಿಂದ ಪ್ರತಿ ಗುರುವಾರ ನಾನು ಸಾಯಿಬಾಬನ ಮಂದಿರಕ್ಕೆ ಹೋಗ್ತಾ ಇದ್ದೀನಿ. ಬಂದಾಗ್ಲಿಂದ ಹೋಗಿದ್ದೀನಿ, ಅದ್ರಲ್ಲಿ ಲಾಸ್ಟ್ ವೀಕ್ ಮಾತ್ರ ಮಿಸ್ ಆಯಿತು, ಆಯ್ತಾ. ಇದು ಹೋದ್ ಗುರುವಾರ ಅಲ್ಲ, ಆಚೆ ಗುರುವಾರದ ವಿಡಿಯೋ. ಹೋದ್ ಗುರುವಾರ ಹೋಗೋಕ್ಕಾಗ್ಲಿಲ್ಲ. ಇಲ್ಲಿ ಇರೋ ತನಕ ಪ್ರತಿ ಗುರುವಾರ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹೋದಾಗಲೆಲ್ಲ ಅದ್ರದ್ದೊಂದು ಕ್ಲಿಪ್ಪಿಂಗ್ಸ್ ಅಂತೂ ಆ್ಯಡ್ ಮಾಡಕ್ ಆ್ಯಡ್ ಮಾಡ್ತಾ ಇರ್ತೀನಿ. ನೀವು ಅಲ್ಲಿಂದ ಭಕ್ತಿ ಶ್ರದ್ಧೆಯಿಂದ ಕೈ ಮುಕ್ಕೊಳ್ಳಿ. ನಿಜವಾಗ್ಲೂ ಸಾಯಿಬಾಬನ ನಂಬಿ ದೃಢವಾದ ಭಕ್ತಿಯಿಂದ ಪೂಜೆ ಮಾಡಿದ್ರೆ ನಮ್ಮ ಜೀವನದಲ್ಲಿ ನಾವು ಅನ್ಕೊಂಡಂತ ಕೆಲವೊಂದು ಕೆಲಸಗಳು ಖಂಡಿತ ಆಗುತ್ತೆ. ಅಂದ್ರೆ ನಾವ್ ಏನೇನೋ ಬೇಡದೇ ಇರೋದು ಅಥವಾ ಇನ್ನೊಬ್ರು ಕೆಟ್ಟದಾಗ್ಲಿ ಅಂತೆಲ್ಲ ಅಲ್ಲ, ನಮ್ಮ ಜೀವನಕ್ಕೆ ಅವಶ್ಯಕತೆ ತುಂಬಾ ಅವಶ್ಯಕತೆ ಇರುವಂತ ಒಂದಷ್ಟು ನಾವು ಬೇಡ್ಕೊಂಡ್ರೆ ಖಂಡಿತ ಭಗವಂತಂಗೆ ಇವ್ರಿಗೆ ಅದ್ರದ್ದು ಇದೆ ಅಗತ್ಯತೆ ಅಂತ ಅನ್ಸಿದ್ರೆ ಖಂಡಿತ ಕೊಡ್ತಾನೆ ಅನ್ನೋದು ನನ್ನ ಒಂದು ಅನುಭವಕ್ಕೆ ಬಂದಿರುವಂತ ಮಾತು. ಇದು ಊಟಕ್ಕೆ ನಿಂತಾಗ ಲೈನಲ್ಲಿ ಆರತಿ ಮತ್ತೆ ಸಾಯಿಬಾಬಂದು ಊದಿ ಅಂತಾರಲ್ವಾ, ಅದನ್ನು ಕೂಡ ತಂದು ಕೊಡ್ತಾರೆ. ನೀವು ನಂಬಿಕೆ ಇಟ್ಟು ಸಾಯಿಬಾಬನ ಊದಿನ ತಂದು ತಲೆದಿಂಬಿನಡಿ ಇಟ್ಕೊಳ್ಳೋದು, ಅಥವಾ ನಮ್ಗೇನಾದ್ರೂ ಬೇಜಾರಾದಾಗ ಸ್ವಲ್ಪ ಆರೋಗ್ಯದ ಸಮಸ್ಯೆ ಕಂಡಾಗ ಅದನ್ನ ನೀರಲ್ಲಿ ಸ್ವಲ್ಪ ಹಾಕಿ ಒಂದ್ ಚಿಟಿಕೆನ ಕುಡಿಯೋದು, ಈ ತರ ಮಾಡಿ ನಂಬಿಕೆ ಇಟ್ಟು ಸಾಯಿಬಾಬನ ಪ್ರೇಯರ್ ಮಾಡಿ ನಿಜವಾಗ್ಲೂ ತುಂಬಾ ಒಳ್ಳೇದಾಗುತ್ತೆ. ಸಿಂಪಲ್ ಆದಂಥ ಪೂಜಾ ವಿಧಾನನೂ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇದ್ರೆ ಹೋಗಿ ನೋಡಿ, ಆಯ್ತಾ. ನಂಬಿಕೆ ಇರಬೇಕು ಯಾವುದಕ್ಕೂ. ಅದಾದ್ಮೇಲೆ ನೆಕ್ಸ್ಟ್ ಡೇ ಒಬ್ಬಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ ಇಲ್ಲೆಲ್ಲ ಪ್ರಿಪೇರ್ ಮಾಡ್ಕೊಂಡಿರುವಂಥದ್ದು. ಆ ಕಡೆ ಒಬ್ಬಟ್ಟಿಗೆ ಒಬ್ಬಟ್ಟಿನ ಸಾರಿಗೆ ಈರುಳ್ಳಿ, ಕಾಯಿ ತುರಿ, ಖಾರದ ಪುಡಿ ಎಲ್ಲ ಹುರ್ದಿಟ್ ಕರ್ದಿಟ್ಕೊಂಡಿದ್ದೆ. ಈ ಕಡೆ ಹೂರ್ಣ ಬೇಳೆ ಬೇಯಿಸ್ಕೊಂಡು ಬೇಳೆಕಾಯಿ ಬೆಲ್ಲ ಕುದಿಸ್ಕೊಂಡು ಹೂರ್ಣ ರೆಡಿ ಮಾಡ್ಕೊಂಡು ಆಮೇಲೆ ಸಾಂಬಾರ್ಗೆ ರುಬ್ಬಿ ಸಾರನ್ನು ಒಗ್ಗರಣೆಗೆ ಹಾಕ್ಬಿಟ್ಟು ಇಲ್ಲಿ ಹೂರ್ಣ ಎಲ್ಲ ರುಬ್ಬಿಟ್ಕೊಂಡು ಮೈದಾ ಹಿಟ್ಟು ಕಲಸಿಟ್ಟು ಎಲ್ಲ ಮಾಡ್ಕೊಂಡಿದ್ದೆ. ಅನ್ನ ಮಾಡಿ ಕಾಯಿ ಚಿತ್ರಾನ್ನ ಮಾಡಿ ಇದಿಷ್ಟು ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ಮೈ ಒಬ್ಬಟ್ಟು ಅಂತಂದ್ರೆ ತಟ್ಟಬೇಕಾದ್ರೆ ಮೈದಾ ಹಿಟ್ಟು ಬನ್ನಿ ಬರ್ಬೇಕು, ಚೆನ್ನಾಗಿರ್ಬೇಕಲ್ವಾ, ಚೆನ್ನಾಗಿತ್ತು. ಇಲ್ಲಿ ನಾನು ಆವಾಗಲೇ ಹಳೆ ವಿಡಿಯೋದಲ್ಲಿ ಹೇಳ್ದಂಗೆ ನಮ್ಮ ಇಂಡಿಯನ್ ಅಡುಗೆಗೆ ಸಂಬಂಧಪಟ್ಟಂತ ಎಲ್ಲ ಸಾಮಗ್ರಿಗಳು ಇಲ್ಲಿ ಸಿಕ್ಕುತ್ತೆ. ತುಂಬ ಟೇಸ್ಟಿಯಾಗೂ ಇರುತ್ತೆ ಆ ಸಾಮಗ್ರಿಗಳಿಂದ ಅಡುಗೆ ಮಾಡಿದ್ರೆ. ಇದು ನನ್ನ ಅನುಭವಕ್ಕೆ ಬಂದಿರುವಂಥ ಒಂದಷ್ಟು ವಿಷಯ. ನಾನಿಲ್ಲಿ ಒಬ್ಬಟ್ಟನ್ನ ತಟ್ತಿರೋದು ನೋಡಿ, ನೀವು ಒಬ್ಬಟ್ಟನ್ನ ತುಂಬ ದಪ್ಪ ಮಾಡ್ತಾ ಇದ್ದಾರೆ ಇವರು ಅಂತ ನಿಮ್ಗೆ ಅನ್ನಿಸ್ಬೋದು. ಆದರೆ ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಾಗುತ್ತೆ. ನಂಗೆ ತೆಳ್ಳಗೆ ತಟ್ಟೋದು ಟ್ರೈ ಮಾಡಿದಾಗ ಟ್ರೈ ಮಾಡಿದ್ರೆ ತುಂಬ ಬರುತ್ತೆ, ತೆಳ್ಳಗೆ ತಟ್ಟಬಹುದು. ಆದರೆ ನನ್ಗೆ ಆ ಥರ ಇಷ್ಟ ಆಗಲ್ಲ, ಸ್ವಲ್ಪ ದಪ್ಪಗೆ ಇರಬೇಕು. ಹೂರ್ಣ ಜಾಸ್ತಿ ಹಾಕಿ ಒಬ್ಬಟ್ಟನ್ನ ದಪ್ಪಗೆ ತಟ್ಟಿ ಬೇಯಿಸಿದ್ರೆ ಮೆತ್ತಗೆ ತುಂಬ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ. ನಾನು ಇದ್ರದ್ದು ಒಬ್ಬಟ್ಟಂದು ಮತ್ತು ಒಬ್ಬಟ್ಟಿನ ಸಾರಂದು ಎಲ್ಲ ವೀಡಿಯೋನು ಕೂಡ ಹಳೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ. ಇನ್ನೂ ಒಂದ್ಸರಿ ಯಾವಾಗಲಾದರೂ ಬೆಂಗಳೂರಲ್ಲಿ ಮಾಡಿದಾಗ ಕರೆಕ್ಟಾದ ಮೆಜರ್ಮೆಂಟ್ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಒಬ್ಬಟ್ಟಿನ ಸಾರು ತುಂಬ ಜಾಸ್ತಿನೇ ಮಾಡ್ತೀನಿ ನಾನು. ಯಾಕೆಂದರೆ ಅದು ಮಾಡಿದ ದಿನಕ್ಕಿಂತ ಎರಡು ದಿವಸ ನೆಕ್ಸ್ಟ್ ಡೇ, ಆಚೆ ನೆಕ್ಸ್ಟ್ ಡೇ ಈ ಥರ ಹಾಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಒಬ್ಬಟ್ಟಿನ ಸಾರು ಜೊತೆ ಇಡ್ಲಿ ಕಾಂಬಿನೇಷನ್ ನನ್ನ ಮಗಳಿಗೆ ತುಂಬ ಇಷ್ಟ.
ಅದು ಕೊಟ್ಬಿಟ್ರೆ ಸಾಕು ಬ್ರೇಕ್ಫಾಸ್ಟ್ಗೆ, ಅವಳಿಗೆ ಇನ್ನೇನು ಬೇಡ. ಬ್ರೇಕ್ಫಾಸ್ಟು ಊಟ ಎಲ್ಲ ಅದನ್ನೇ ಮಾಡ್ತಾಳೆ. ಇಡ್ಲಿ ಸಾಂಬಾರು, ಒಬ್ಬಟ್ಟಿನ ಸಾರು. ಅದಕ್ಕೆ ಸ್ವಲ್ಪ ಜಾಸ್ತಿ ಒಬ್ಬಟ್ಟಿನ ಸಾರನ್ನ ಮಾಡ್ತೀನಿ ನಾನು ಯಾವಾಗ ಮಾಡಿದ್ರು ಕೂಡ. ಒಬ್ಬಟ್ಟು ಕೂಡ ತುಂಬ ಚೆನ್ನಾಗಾಗಿತ್ತು. ನಂದಿತಾ, ಯಮುನಾ, ನಂದಿ ಯಮುನನ ಹಸ್ಬೆಂಡು ಎಲ್ಲ ಬಂದಿದ್ರು. ಊಟ ಮಾಡ್ತಾ ಮಾಡ್ತಾ ಒಂದಷ್ಟು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ತುಂಬ ಸಂತೋಷ ಆಯಿತು ನನಗೂ ಕೂಡ. ಅದಾದ ಮಾರನೇ ದಿವಸ ನಂದಿತಾ ನಮ್ಮನ್ನ ಡಿನ್ನರ್ಗೆ ಕೂಗಿದ್ಲು. ಅದು ಅಲ್ಲಿ ಅವಳ ಮನೆಗೆ ಡಿನ್ನರ್ಗೆ ಹೋಗಿದ್ವಿ. ನೋಡಿ, ಇದು ನಂದಿತನ ಮನೆ. ನೀವು ಹಳೆ ಪ್ರೀವಿಯಸ್ ವಿಡಿಯೋ ನೋಡಿದ್ರೆ ನಾನು ಅದರಲ್ಲಿ ಅವಳ ಮನೆನ ಶೇ ಅವಳ ಮನೆ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಎಷ್ಟು ಬೇಗ ಮಾತಾಡ್ತಾ ಮಾತಾಡ್ತಾ within ten to fifteen ಮಿನಿಟ್ಸಲ್ಲಿ vegetable pulao ಮತ್ತು ಮೊಸರು ಬಜ್ಜಿ ಅಂತೀವಲ್ವ, ರಾಯ್ತ, ಅದನ್ನು ಕೂಡ ರೆಡಿ ಮಾಡಿದ್ಲು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಎಲ್ಲ ಇಂಥದ್ದಿಲ್ಲ ಅನ್ನಂಗಿಲ್ಲ, ಎಲ್ಲ ಅಡುಗೆಗೆ ನಾವಿನ್ನ ಒಂದೊಂದು ಟಿಪಿಕಲ್ ಹೌಸ್ ಹೋಮ್ ಮೇಕರ್ಗಳಾಗಿ ನಾವು ಒಂದೊಂದು ಸಾಮಗ್ರಿ ತಂದೇ ಇರೋದಿಲ್ಲ ಮನೆಗೆ. ಆದ್ರೆ ಇವ್ರುಗಳು ನನ್ನ ಮಗಳಾಗ್ಲಿ ನಂದಿತಾ ಆಗ್ಲಿ ಇಂಥದ್ದಿಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ಸಾಮಾನು ತಂದಿಟ್ಟಿರ್ತಾರೆ. ಇದು ನೋಡಿ, ಇದು ನಂಗೆ ತುಂಬಾ ಇಷ್ಟ ಆಯ್ತು ಈ ಮಸಾಲಾ ಬಾಕ್ಸು. ಇದು ಬೆಂಗಳೂರಲ್ಲಿ ಅವ್ರ ಅಮ್ಮ ನಂದಿತಂಗೆ ತಗೊಟ್ಟಿರೋದಂತೆ ಜಯನಗರದಲ್ಲಿ. ಅಂಗಡಿ ಹೆಸರು ಕೇಳಿದೆ, ಅವಳು ನಮ್ಮ ಅಮ್ಮನ ಕೇಳ್ಬಿಟ್ಟು ಹೇಳ್ತೀನಿ ಅಂದಿದ್ದಾಳೆ. ನಾನು ಹೋಗಿ ತಗೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನಂಗೆ ತುಂಬಾ ಇಷ್ಟ ಆಯ್ತು. ನಾನು ಹೋಗಿ ತಗೊಂಡಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅವಳು ಹೇಳ್ತಾ ಇದ್ಲು ಅಲ್ಲಿ ಒಳ್ಳೊಳ್ಳೆ ಪ್ರಾಡಕ್ಟ್ ಸಿಕ್ಕತ್ತೆ, ತುಂಬಾ ಕಡಿಮೆ ಬೆಲೆಗೆ ಕೊಡ್ತಾರೆ ಅಂತ ಕೇಳ್ಬಿಟ್ಟು ಆ ಅಂಗಡಿಗೆ ನಾನು ಹೋದಾಗ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅವರಮ್ಮ ಅಪ್ಪ ಎಲ್ಲ ಬೆಂಗಳೂರಲ್ಲೇ ಇರುವಂಥದ್ದು, ಇಬ್ರು ಬ್ಯಾಂಕ್ ಎಂಪ್ಲಾಯೀಸು. ಅವರಪ್ಪ ಕ್ರಿಕೆಟ್ ಫೇಮಸ್ ಸಚಿನ್ ತೆಂಡೂಲ್ಕರ್ ಅವರೆಲ್ಲ ಕ್ರಿಕೆಟ್ ಆಡುವಾಗ ಕಮೆಂಟ್ರಿ ಮಾಡ್ತಾ ಇದ್ರು, ಇವಾಗಲೂ ಮಾಡ್ತಾರೆ. ಅವ್ರ ಅಮ್ಮನೂ ಬ್ಯಾಂಕಲ್ಲಿ ಈ ಅಬ್ರಾಡಲ್ಲೆಲ್ಲ ವರ್ಕ್ ಮಾಡ್ತಾ ಇದ್ರು. ಇವಳ ಟ್ವಿನ್ ಸಿಸ್ಟರ್ಸ್ ಇವರು, ನಮ್ರತಾ ನಂದಿತಾ ಅಂತ. ಇವಳು ನಂದಿತಾ, ನಮ್ರತಾ ಅಪೋಲೋ ಹಾಸ್ಪಿಟಲ್ ಬೆಂಗಳೂರಲ್ಲಿ, ಬೆಂಗಳೂರು ಸಾರಿ ಬೆಂಗಳೂರು ಅಪೋಲೋ ಹಾಸ್ಪಿಟಲಲ್ಲಿ ಆರ್ಥೋಪೆಡಿಕ್ ಸರ್ಜನ್ ಆಗಿ ವರ್ಕ್ ಮಾಡ್ತಾ ಇದ್ದಾಳೆ. ಹಂಗೇನೆ ನೋಡಿ, ನಾನು ಹೇಳಿದ್ನಲ್ವಾ, ವೆಜಿಟೇಬಲ್ಸ್ನ ಮಕ್ಳುಗಳು ತುಂಬಾ ನೀಟಾಗಿ ಕಟ್ ಮಾಡ್ತಾರೆ ರೀ. ಅವ್ರು ಏನೇ ಕೆಲಸ ಮಾಡಿದ್ರು ಶ್ರದ್ಧೆಯಿಂದ ಮಾಡ್ತಾರೆ. ನಾವು ದಿನ ಮಾಡ್ಬೇಕಲ್ವಾ, ಇವರು ದಿನ ಮಾಡಿದ್ರು ಆ ಕೆಲಸನ ತುಂಬಾ ಶ್ರದ್ಧೆ ಇಟ್ಟು ಮಾಡ್ತಾರೆ. ನಾ ನನಗ್ ಗೊತ್ತಿಲ್ಲ, ನಾನಂತೂ ಇಷ್ಟೊಂದು ಪೇಷಂಟ್ ಇಟ್ಕೊಂಡು ಒಂದೇ ಸಮವಾಗಿ ತರಕಾರಿ ಕಟ್ ಮಾಡೋದು ಆ ಥರ ಎಲ್ಲ ಮಾಡಕ್ ಹೋಗೋದೇ ಇಲ್ಲ. ಆದ್ರೆ ಆ ಥರ ಕಟ್ ಮಾಡಿದ್ರೆ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ ಅಂತ ದೊಡ್ಡವ್ರು ಹೇಳ್ತಾರೆ ಕೆಲವೊಬ್ರು. ಶೆಫ್ಗಳೆಲ್ಲ ನೋಡಿ ಅದನ್ನೇ ಮೇಂಟೈನ್ ಮಾಡೋದವರು. ವೆಜಿಟೇಬಲ್ಸ್ನೆಲ್ಲ ಯಾವ್ಯಾವ ಅಡುಗೆಗೆ ಯಾವ್ಯಾವ ರೀತಿ ಕಟ್ ಮಾಡಬೇಕು ಅದನ್ನ ನೀಟಾಗಿ ಕಟ್ ಮಾಡಿ ಹಾಕಿದ್ರೆ ಆ ಅಡುಗೆಗೆ ಆ ರುಚಿ ಬರುತ್ತೆ ಅಂತ ಹೇಳ್ತಾರೆ. ಇನ್ಮೇಲೆ ನಾನು ಇದನ್ನೆಲ್ಲ ರೂಢಿ ಮಾಡ್ಕೋಬೇಕು ಅಂತ ಇದ್ದೀನಿ. ಹಂಗೆ ಒಳ್ಳೆ ಒಂದಷ್ಟು ಕ್ವಾಲಿಟಿ ಟೈಮ್ನ ಇವ್ರ ಮನೇಲೂ ಕೂಡ ನಾನು ಸ್ಪೆಂಡ್ ಮಾಡ್ದಂಗಾಯ್ತು. ಅಲ್ಲಿ ಇವಳು ಮುಂಚೆ ನನ್ನ ಮಗಳಾಗ್ಲಿ ಇವಳಾಗ್ಲಿ ಸೇಮ್ ಟೇಸ್ಟ್ ಇರೋರೇ ಸ್ವಲ್ಪ friends ಆಗೋದಲ್ವಾ ಯಾವುದೇ ವಿಷಯದಲ್ಲಾಗ್ಲಿ. ಇವರಿಬ್ರು ಸ್ವಲ್ಪ ಬುಕ್ ಓದೋದು ಮತ್ತೆ ಪೇಂಟಿಂಗ್ ಮಾಡೋದು ಈ ಥರದ್ದೆಲ್ಲ ಸ್ವಲ್ಪ ಎಲ್ಲರಿಗೂ ಟೇಸ್ಟು ಒಂದೇ ಥರ ಇದೆ, ನಂದಿತಂಗೆ ಮೇಘಂಗೆ ಎಲ್ಲ. ಅದಕ್ಕೋಸ್ಕರ ಇವಳು ಒಂದಷ್ಟು ಪೇಂಟಿಂಗ್ಸ್ ಎಲ್ಲ ಮಾಡಿ ಮಾಡ್ತಾ ಇದ್ಲಂತೆ, ಇವಾಗ ಟೈಮ್ ಸಿಕ್ಕಲ್ಲ ಅಂತ ಹೇಳ್ತಾ ಇದ್ಲು. ಅದ್ರದ್ದು ಒಂದು ಕ್ಲಿಪ್ಪಿಂಗ್ ಬರುತ್ತೆ ನೋಡಿ. ಇವರೆಲ್ಲ ಏನು ಅಂತಂದ್ರೆ ಮೆಜರ್ಮೆಂಟ್ ಇಲ್ಲದೆ ಏನು ಮಾಡಲ್ಲ.
ಕರೆಕ್ಟಾಗಿ ಮಾಡ್ತಾರೆ, ಎಲ್ಲ ವೇಸ್ಟ್ ಮಾಡಲ್ಲ. ಮೆಜರ್ಮೆಂಟ್ ಪ್ರಕಾರ ಎಷ್ಟು ಜನಕ್ಕೆ ಎಷ್ಟು ಬೇಕು ಆ ಥರ ನೀಟಾಗಿ ಕರೆಕ್ಟಾಗಿ ಮಾಡ್ತಾರೆ. ನನ್ನ ಮಗಳು ಅಷ್ಟೇ, ನಾನು ಅಬ್ಸರ್ವ್ ಮಾಡಿದ್ದೀನಿ, ನಂದಿತಾನು ಅಷ್ಟೇ ಹಂಗೆ ಮಾಡಿದ್ಲು, ತುಂಬ ಚೆನ್ನಾಗಿತ್ತು. ಹಂಗೆ ಒಂದಷ್ಟು ಮಾತಾಡೋಣ ಅಂತ ಅಂದ್ಬಿಟ್ಟು ನಾನು ಪ್ರೀವಿಯಸ್ ವೀಡಿಯೋಸ್ನೆಲ್ಲ ಯು ಎಸ್ಗೆ ಬಂದಾಗ್ಲಿಂದ ಯು ಎಸ್ಗೆ ಸಂಬಂಧಪಟ್ಟಂಥ ವೀಡಿಯೋಗಳು ಇಂಡಿಯಾ ಟು ಅಮೆರಿಕಾ ಅಂತ ಒಂದು ಪ್ಲೇ ಲಿಸ್ಟ್ ಮಾಡಿ ಅಲ್ಲಿ ಅದಕ್ಕೆ ಸಂಬಂಧ ಇಲ್ಲಿಗೆ ಯು ಎಸ್ಗೆ ಸಂಬಂಧಪಟ್ಟಂಥ ವಿಡಿಯೋನೆಲ್ಲ ಆ ಪ್ಲೇ ಲಿಸ್ಟಲ್ಲಿ ಹಾಕಿದ್ದೀನಿ. ನೋಡಿ, ಫ್ರಿಡ್ಜಲ್ಲೇ ಫಿಲ್ಟರ್ ಇರುತ್ತೆ, ಕೋಲ್ಡ್ ಆಗು ಇರುತ್ತೆ, ಡೈರೆಕ್ಟಾಗಿ ಇಟ್ಕೊಂಡು ಕುಡಿಬೋದು. ಆ ಪ್ಲೇ ಲಿಸ್ಟಲ್ಲಿ ಹೋಗಿ ನೋಡಿ, ಇದೇ ನಂದಿತಾ ಮಾಡಿರೋಂಥ ಪೇಂಟಿಂಗು. ಅದು ಉಲ್ಟಾ ತೆಗೆದ್ಬಿಟ್ಟಿದ್ದೀನಿ ನಾನು, ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಇಂಟ್ರೆಸ್ಟ್ ಇದ್ದರೆ ಆ ಪ್ಲೇ ಲಿಸ್ಟ್ನ ಹೋಗಿ ನೋಡಿ, ನಾನು ಯು ಎಸ್ಗೆ ಸಂಬಂಧಪಟ್ಟಂಥ ಎಲ್ಲ ವೀಡಿಯೋಗಳು ಅದರಲ್ಲಿ ಸಿಕ್ಕತ್ತೆ. ನೋಡಿ, ಇವರೆಲ್ಲ ಟೈಮ್ ಟೇಬಲ್ ಹಾಕಿ ವೀಕ್ಲಿ ಫ್ರಿಡ್ಜ್ ಮೇಲೆ ಸ್ಟಿಕ್ ಮಾಡಿಬಿಟ್ಟಿರ್ತಾರೆ. ಅದರಿಂದ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಂಗೆ ಪ್ರಾಣಿಗಳು ಅಂದರೆ ತುಂಬ ಇಷ್ಟ, ನಾಯಿ ಬೆಕ್ಕು ಅದೆಲ್ಲ ತುಂಬ ಇಷ್ಟ ನಂದಿತಂಗಾಗ್ಲಿ ಮೇಘಂಗಾಗ್ಲಿ ಎಲ್ಲ. ಈ ನಂದಿತಾ ಈ ಥರದ್ದಕ್ಕೆಲ್ಲ ತುಂಬ ಡೊನೇಟ್ ಎಲ್ಲ ಮಾಡ್ತಾಳಂತೆ ಅವಳು. ಮೇ ನನ್ನ ಮಗಳು ಹೇಳ್ತಾ ಇದ್ಲು. ನೋಡ್ತಾ ಹೋಗಿ ಹಂಗೆ ಇವತ್ತಿಗೆ ಒಂದು ಒಂದು ಮಾತನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ನಾವು ಜೀವನ ಪೂರ್ತಿ ಏನು ಮಾಡ್ತಾ ಇರ್ತೀವಿ ಅಂತಂದರೆ, ಕೆಲಸ ಕೆಲಸ ಆದಮೇಲೆ ಸಂಬಳ, ಸಂಬಳ ಆದಮೇಲೆ ಸೆಟ್ಲ್ ಆಗೋದು ಹೆಂಗೆ ಅಂತ ಒಂದು ಕ್ಯಾಟಗರಿ ಯೋಚನೆ ಮಾಡಿದ್ರೆ, ಒಂದು ಕ್ಯಾಟಗರಿ ನಮ್ಮ ಕೆಲವೊಬ್ರು ಒಂದು ಒಬ್ಬೊಬ್ರಿಗೆ ಒಂದೊಂದು ಥರ ಚಿಂತೆ ಅಲ್ವಾ, ಎಲ್ಲರಿಗೂ ಒಂದೇ ಥರ ಇರಲ್ಲ. ನೋಡಿ, ಹಂಗೆ ಇವಳು ನಂದಿತಾ ನನಗೆ ನೇಲ್ ಆರ್ಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸಿಂಪಲ್ ಆಗಿ ಮಾಡಿದ್ಲು. ಈ ಪ್ರಾಡಕ್ಟ್ನ ಉಪಯೋಗಿಸ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ಲು. ಆದರೆ ನನ್ನ ನೇಲ್ಸೇ ಎಡ್ಬಿಡಂಗಿ, ಒಂದು ಉದ್ದ ಇದ್ದರೆ ಒಂದು ತುಂಡ ಇದೆ ಅದು, ಅದಕ್ಕೋಸ್ಕರ ಹಂಗೆ ಕಾಣುತ್ತೆ. ಆದರೆ ಚೆನ್ನಾಗಿತ್ತು, ನೋಡ್ತಾ ಇದ್ದೀರಲ್ಲ ಹಂಗೆ. ಪ್ರೀವಿಯಸ್ ವೀಡಿಯೋಸ್ನೆಲ್ಲ ಹೋಗಿ ನೋಡಿ, ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದು ವೀಡಿಯೋಸ್ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಂಗೆ ಒಂದು ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆನ ತಿಳಿಸಿ, ಥಮ್ಸ್ ಅಪ್ ಕೊಡೋದನ್ನು ಕೂಡ ಮರಿಬೇಡಿ. ನಾನು ಹೇಳಿದ್ನಲ್ವಾ, ಕೆಲಸ, ಸಂಬಳ, ಹಾಲು, ಮನೆ, ಸೈಟು, ಕಾರು, ದಿನಸಿ, ಚಿಂತೆ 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 ಚಿಂತೆ, ಬರೀ ಚಿಂತೆಲೇ ಮುಳುಗೋಗ್ಬಿಟ್ಟಿರ್ತೀವಿ. ಆದರೆ ಎಲ್ಲಿ ತನಕ? ನಮ್ಗೆ ಅನಾರೋಗ್ಯ ಬರೋ ತನಕ. ನಮಗೆ ತುಂಬ ಅನಾರೋಗ್ಯ ಕಾಡಕ್ಕೆ ಶುರು ಆದಾಗ ಬೇರೆ ಚಿಂತೆ ಎಲ್ಲ ಸೈಡ್ ಹೊಟ್ಟೋಗುತ್ತೆ. ನಮ್ಮ ಆರೋಗ್ಯ ಒಂದು ಸರಿಯಾಗ್ಬಿಟ್ರೆ ಸಾಕಪ್ಪ, ನಾವು ಬಾಕಿದ್ದನ್ನೆಲ್ಲ ಹೆಂಗಾದ್ರೂ ನಾವು ಮೇಂಟೈನ್ ಮಾಡ್ಕೊಂಡು ಹೊಟ್ಟೋಗ್ಬಿಡ್ತೀವಿ ಅಂತ ಆವಾಗ ಅನಿಸುತ್ತೆ. ಅದಕ್ಕೋಸ್ಕರ ಆರೋಗ್ಯನ ಚೆನ್ನಾಗಿ ಇಟ್ಕೋಬೇಕು. ಕಾಲ ಮಿಂಚೋದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಏನು ಅಂತಂದರೆ ಇದಕ್ಕೆ ನಾವು ಮಾಡಬೇಕಾಗಿರೋದು ಸರಿಯಾದ ಟೈಮ್ಗೆ ಊಟ, ಒಳ್ಳೆ ಊಟ, ಸರಿಯಾದ ಟೈಮ್ಗೆ ಒಳ್ಳೆ ನಿದ್ದೆ, ಇದಿಷ್ಟನ್ನ ರೂಢಿ ಮಾಡ್ಕೊಂಡು ಬರ್ಬೇಕಂತೆ ದೊಡ್ಡವ್ರು ಹೇಳಿರುವಂಥದ್ದು. ಆಮೇಲೆ ಮನಸ್ಸು ಮತ್ತು ದ್ರೇ ದೇಹ ಎರಡನ್ನೂ ಕೂಡ ದೃಢವಾಗಿ ಇಟ್ಕೋಬೇಕಂತೆ. ಈ ಥರ ಎಲ್ಲ ಇಟ್ಕೊಂಡಾಗ ನಮಗೆ ಆರೋಗ್ಯದ ಸಮಸ್ಯೆಗಳು ಕಾಡಲ್ವಂತೆ. ಆರೋಗ್ಯದ ಸಮಸ್ಯೆಗಳು ಕಾಡದೇ ಇದ್ದರೆ ಬೇರೆ ಎಂಥದೇ ಪ್ರಾಬ್ಲಮ್ಗಳು ಬಂದರೂ ನಾವು ನಿಭಾಯಿಸ್ಕೊಂಡು ಹೋಗ್ಬೋದಂತೆ. ಆ ಕೆಪಾಸಿಟಿ ಭಗವಂತ ನಮ್ಗೆ ಕೊಟ್ಟಿರ್ತಾನಂತೆ. ಅದೇ ಅದಕ್ಕೆ ಬಸವಣ್ಣ ಅವ್ರು ಹೇಳಿರೋದು, ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ವನ್ನ ಕಳಸವಯ್ಯ.
ಅಂತ. ಶಿರವೇ ಒನ್ನ ಕಳಶವಯ್ಯ ಅಂತ. ಅದಕ್ಕೋಸ್ಕರ ಬಸವಣ್ಣನವ್ರು ಹೇಳಿರುವಂಥ ವಚನನ ನಾವು ರೂಢಿ ಮಾಡ್ಕೊ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಆರೋಗ್ಯಕ್ಕೆ ಆದಷ್ಟು ಮೇ ಫಸ್ಟ್ ಪ್ರಿಫರೆನ್ಸ್ ಆರೋಗ್ಯ ಕೊಟ್ಟು ಕಾಪಾಡ್ಕೊಳ್ಳೋಣ ಇನ್ನು ಮುಂದಕ್ಕೆ ಅನ್ನೋದು ಇವತ್ತಿನ ಮಾತು ನಂದು. ಇದು ನಾವು ಇಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋದ ಹತ್ರ ಇರುವಂಥ ಒಂದು ಐಕ್ಯಕ್ಕೆ ಹೋಗಿದ್ದಂಥದ್ದು. ನನಗೆ ಅನ್ಸಿದ್ದೇನು ಅಂತಂದರೆ, ನಮ್ಮ ಬೆಂಗಳೂರು ಅಂದರೆ ಇಲ್ಲಿ ಎಷ್ಟೋ ತುಂಬ ಬ್ರಾಂಚ್ಗಳಿವೆ, ಇಲ್ಲಿ ಈ ಸರೌಂಡಿಂಗ್ಸ್ಗೆ ಇಲ್ಲಿ ಇದ್ದಂಥ ಐಕ್ಯಕ್ಕೆ ನಾವು ಹೋಗಿದ್ದು. ಅದನ್ನು ನೋಡಿದ್ರೆ ನಮ್ಮ ಬೆಂಗಳೂರಲ್ಲಿರುವಂಥ ಐಕ್ಯ ಇನ್ನೂ ಸ್ವಲ್ಪ ದೊಡ್ಡದಾಗಿದೆ ಮತ್ತು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ನನಗನ್ನಿಸ್ತು. ನೆಕ್ಸ್ಟು ನಾನು ಇನ್ನೊಂದ್ಸರಿ ಐಕ್ಯಾಗೆ ಹೋದಾಗ ಅಲ್ಲಿ ವಿಡಿಯೋನು ಕೂಡ ನಿಮಗೆ ಶೇರ್ ಮಾಡ್ಕೋತೀನಿ. ಅಲ್ಲಿ ಸಿಕ್ಕೋ ಪ್ರಾಡಕ್ಟೇ ಇಲ್ಲಿ ಸಿಕ್ಕುತ್ತೆ, ಇಲ್ಲಿ ಸಿಗೋದೇ ಅಲ್ಲೂ ಸಿಕ್ಕುವಂಥದ್ದು. ಆಮೇಲೆ ಇನ್ನೊಂದು ಮೇಯ್ನ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋಬೇಕು ಅಂತಿದ್ದಿದ್ದು, ಇಲ್ಲೆಲ್ಲ ನೋಡಿ ಟ್ರಾ trash ನ ಕಸನ ನೋಡಿ ಈ ಥರ ಒಂದು ರೂಮಲ್ಲಿ ಆ ಫ್ಲೋರ್ಗೆ ಪ್ರತಿ ಒಂದು ಫ್ಲೋರಲ್ಲೂ ಈ ಥರ ಒಂದು ರೂಮ್ ಇರುತ್ತೆ ಅಪಾರ್ಟ್ಮೆಂಟ್ಗಳಲ್ಲಿ. ರೀಸೈಕಲ್ದೆಲ್ಲ ಒಂದು ಕಡೆಗೆ ಹಾಕಬೇಕು, ಇನ್ನೊಂದು ರಬ್ಬಿಶ್ ಅಂದರೆ ಎಲ್ಲ ಸೇರಿ ಅಲ್ಲಿ ಈ ಥರ ಕವರ್ಗೆ ಹಾಕಿ ಹಾಕ್ಬಿಟ್ರೆ ಅದು ಹೊಟ್ಟೋಗುತ್ತೆ. ಮುಂಚೆ ಎಲ್ಲ ಸಬ್ ಸೆಗ್ರಿಗೇಟ್ ಮಾಡಿ ಹಾಕ್ಬೇಕಾಗಿತ್ತಂತೆ ನಾವು, ಆದರೆ ತುಂಬ ಕಷ್ಟ. ಕೆಲವೊಬ್ರು ಅನ್ ಅನುಸರಿಸ್ತಾರೆ ಅದನ್ನ, ಕೆಲವೊಬ್ರು ಮಿಕ್ಸ್ ಮಾಡಿ ಹಾಕ್ಬಿಡ್ತಾರೆ. ನಮಗೆ ಡಬ್ಬಲ್ ಕೆಲಸ ಅಂತ ಅನ್ನಿಸ್ಬಿಟ್ಟು ಇವಾಗ ಏನೋ ಪ ಏನು ರಿಸ್ಟ್ರಿಕ್ಷನ್ ಮಾಡಿಲ್ವಂತೆ. ಈ ಥರ ಹಾಕ್ಬಿಟ್ರೆ ಈ ಥರ ರೂಮಿಗೆ ಬಂದು ಒಂದು ರೂಮ್ ಇರುತ್ತೆ ಪ್ರತಿ ಫ್ಲೋರಲ್ಲೂ ಇದೆ ಅಪಾರ್ಟ್ಮೆಂಟಲ್ಲಿ, ಇಲ್ಲಿ trash ಹಾಕೋಕ್ಕೋಸ್ಕರ ಅಲ್ಲಿ ಬಂದು ಹಾಕ್ಬಿಟ್ರೆ ಆರಾಮಾಗಿ ಹೊಟ್ಟೋಗುತ್ತೆ. ಇದೊಂದು ಅಡ್ವಾಂಟೇಜು ಇಲ್ಲಿ ನಮ್ಮ ಬೆಂಗಳೂರು ಕಂಪೇರ್ ಕಂಪೇರ್ ಮಾಡಿದ್ರೆ. ಇದೇ ಥರ ಅಲ್ಲೂ ಪದ್ಧತಿ ರೂಢಿಗೆ ತಂದರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಅದಾದಮೇಲೆ ನೆಕ್ಸ್ಟ್ ಡೇ ನಾವು ಒಂದು ಒಳ್ಳೆ ದೇವಸ್ಥಾನಕ್ಕೆ ಹೋಗಿದ್ವಿ. ಇದೇ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮುಖಾಂತರ ತಿಳಿಸಿದ್ರು, ಅಲ್ಲಿಗೆ ವಿಸಿಟ್ ಮಾಡಿ ಚೆನ್ನಾಗಿರುತ್ತೆ ಅಂತ. ಲಿವರ್ಮೋರ್ ಶಿವ ವಿಷ್ಣು ಟೆಂಪಲ್ಗೆ ಹೋಗಿದ್ವಿ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ದೊಡ್ಡದಾಗಿದೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಅಲ್ಲಿ ತನಕ ನನ್ನ ಪ್ರಿವಿಯಸ್ ವೀಡಿಯೋಸ್ನ ಹೋಗಿ ನೋಡ್ತಾ ಇರಿ. ಇಷ್ಟ ಆದರೆ ಮರೀದೇ ಸಬ್ಸ್ಕ್ರೈಬ್ ಮಾಡಿ, ಒಂದು ಥಮ್ಸಪ್ ಕೊಡಿ. ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆನ ತಿಳಿಸ್ಬೋದು ಅಂತಂದರೆ ಒಳ್ಳೆ ರೀತಿಲಿ ತಿಳಿಸಿ, ನನಗೂ ತಿದ್ಕೊಳ್ಳೋಕ್ಕೆ ಒಂದು ಅವಕಾಶ ಆಗುತ್ತೆ, ತಿಳ್ಕೊಳ್ಳೋಕೆ ಒಂದು ಅವಕಾಶ ಆಗುತ್ತೆ. ಹಂಗೇನೆ ನಾನು ಆವಾಗಲೇ ಹೇಳ್ದಂಗೆ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ವನ್ನ ಕಳಶವಯ್ಯ ಅನ್ನೋ ಬಸವಣ್ಣನವರ ವಚನನ ಪಾಲಿಸ್ಕೊಂಡು ದೇವ್ರಿಗೆ ನಮ್ಗಿಷ್ಟೆಲ್ಲ ಕೊಟ್ಟಿದ್ಯಲ್ಲಪ್ಪ ಭಗವಂತ ಅಂತ ಒಂದು ಕೃತಜ್ಞತೆ ಹೇಳೋದನ್ನ ಮರೆಯೋದು ಬೇಡ. ನಾವುಗಳು ಆರೋಗ್ಯದ ಬಗ್ಗೆ ಜಾಸ್ತಿ ಗಮನ ಕೊಟ್ಟು, ಅದರಲ್ಲೂ ಈಗಿನ ಯಂಗ್ಸ್ಟರ್ಸು ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಕಾಳಜಿ ವಹಿಸಿದ್ರೆ ಮುಂದಕ್ಕೆ ಬೇರೆದೇನೇ ಸಮಸ್ಯೆ ಬಂದರೂ ನಿಭಾಯಿಸುವಂಥ ಕೆಪಾಸಿಟಿ ಭಗವಂತ ಕೊಡ್ತಾನೆ. ಆರೋಗ್ಯನ ಕಾಪಾಡ್ಕೋಬೇಕು ನಾವು ಇವಾಗ್ಲಿಂದನೇ. ಒಳ್ಳೆ ಊಟ, ಸರಿಯಾದ ಟೈಮ್ಗೆ ಮತ್ತೆ ಸರಿಯಾದ ನಿದ್ದೆ, ಇದನ್ನ ಮಾಡಿಕೊಂಡು ಮನಸ್ಸು ಮತ್ತೆ ದೇಹ ದೇಹ ಎರಡನ್ನೂ ದೃಢವಾಗಿ ಇಟ್ಕೊಳ್ಳೋದನ್ನ ಕಲ್ತ್ಕೊಂಡ್ರೆ ಮುಂದಕ್ಕೆ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್.